ನಾವು ಶಿವಣ್ಣ ಅದೇ ಮಾತಾಡ್ತಿದ್ವಿ ಅವಳಿ ರಾಜಭೀ ಶೆಟ್ಟರು ಮಾತಾಡಿ ನಮಗೆ ಕರಿಬಾರ್ದು ಇದ್ಮೇಲೆ ಅವ್ರನ್ನ ಲಾಸ್ಟ್ ಅಲ್ಲಿ ಕರಿ ಯಾಕಂದ್ರೆ ಅವ್ರು ಅಷ್ಟು ಸ್ಪಷ್ಟವಾಗಿ ಅಷ್ಟು ಇದ ಒಳ್ಳೆ ಒಂದು ನಾವೆಲ್ ತರ ಮಾತಾಡ್ತೀರ ನೀವು ನಾವು ಅದೇ ತುಂಬಾ ಎಲ್ಲಾಯ್ತು ನಾವು ಶಿವಣ್ಣ ಮಾತಾಡ್ತಿದ್ದೆ ಅದು ನೀವ್ ಅನ್ಕೋತಿದ್ರಿ ನಾವೆಲ್ಲ ತಮಾಷೆ ಮಾಡ್ತಿದ್ದೀರ ಅಷ್ಟು ಖುಷಿ ಪಡ್ತಾ ಇದ್ವಿ ನೀವು ಮಾತಾಡ್ತಾ ಇದ್ರೆ ಆಮೇಲೆ ಇವತ್ತಿನ ಹೈಲೈಟ್ ಹೇಳ್ಬಿಡ್ತೀನಿ ನಾನು ತುಂಬಾ ಇದೆ ಮಾತಾಡಕ್ಕೆ ಎಷ್ಟು ಮಾತಾಡ್ಬೇಕಂದ್ರೆ ಶಿವಣ್ಣ ಮಾತಾಡ್ಬೇಕು ಆಮೇಲೆ ಕಾರ್ಯಕ್ರಮ ಅವತ್ತು ಇದೆ ನೀವ್ ಎಷ್ಟು ಇನ್ನೋ ಸಿಗ ಎಷ್ಟು ಸ್ಪಷ್ಟವಾಗಿ ಕರೆಕ್ಟ್ ಈ ಪಿಕ್ಚರ್ ಅಂತ ನೋಡಿ ಮಾತಾಡ್ತಿದ್ದೀನಿ ಅಂದ್ರೆ ನೀವು ನಿಜವಾಳ ನಾನು ಹೇಳ್ತೀನಿ ನಿಜವಾಳು ಕನ್ನಡ ಇಂಡಸ್ಟ್ರಿ ಭಾಗ್ಯ ನಿಮ್ಮ ಉತ್ಪ್ರೇಕ್ಷೆ ನಿಜವಾಗ್ಲೂ ಎಲ್ಲರೂ ಹೇಳ್ತಾರೆ ಆತರ ಬಡ್ಜೆಟ್ ಈ ತರ ಬಡ್ಜೆಟ್ ಅಂತ ಇವ್ ಏನು ಹೇಳದೇ ಮೂರರಷ್ಟಾದ್ರೂ ಕೂಡ ಅದನ್ನ ಮೀರಿ ಪಿಕ್ಚರ್ ಮಾಡಿದೀರ ನಿಜವಾಗ್ಬೋದು ನಿಜವಾಗ ಹೂಡಿಕೆದಾದ್ರೇ ನಿರ್ಮಾಪಕರು ಬೇರೆ ಅಂತ ನಿಮ್ಮತ್ತವರ ಅನ್ನದಾನ ಅಣ್ಣವರು ನೀವು ಅನ್ನದಾತ ಮೂರು ವರ್ಷ ಎಷ್ಟೋ ಕುಟುಂಬ ಅನ್ನ ಹಾಕಿದೀರ ಈ ಥರ ಇನ್ನೂ ಸಾವಿರ ಕುಟುಂಬ ಅನ್ನ ಹಾಕೋ ಬಾಕಿ ದೇವರು ಕೊಡತಾರೆ

ತುಂಬಾ ಅದ್ಭುತವನ್ನ ಮಾಡಿದೀರ ನೀವು ನೀವಿದ್ರೆ ನೀವು ನೋಡಿ ಎಷ್ಟು ಚೆನ್ನಾಗಿ ಅಡ್ವೈಸ್ ಮಾಡಿ ಮಾತಾಡ್ಕೊಂಡು ಸೂಪರ್ ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಈ ನೋಡಿ ತಗೊಂಡಿದ್ದಾರೆ ಒಳ್ಳೇದಾಗ್ಲಿ ಶಿವಣ್ಣ ನೀವು ಎಷ್ಟೋ ಜನ ಡೈರೆಕ್ಟರ್ಗಳಿಗೆ ಎಷ್ಟೋ ಜನಕ್ಕೆ ನೀವು ಗೊತ್ತಿಲ್ಲದೆ ನೀವು ನೀವು ಹೇಳ್ತೀರ ನಾನು ಅವ್ರ ಪಿಕ್ಚರ್ ಮಾಡ್ರು ಪಿಕ್ಚರ್ ಮಾಡ್ರು ಅವ್ರ ಇಂತಿದ್ದಾಯ್ತು ಅಂತ ನೀವು ಅಷ್ಟು ಜನಕ್ಕೆ ಬ್ರೇಕ್ ಕೊಟ್ಟಿದ್ದೀರ ನೋಡಿ ಕೈಕಡೆ ಕಟ್ಟಿ ನೀವು ಗೊತ್ತಿದ್ರ ಈ ಸಿನಿಮಾನ ನಾವು ಮಾಡಿದ್ದು ಮೇನ್ ಕಾರಣ ನೀವು ಕೊಡುವೆ ಇದು ನಿಮ್ ಸಿನಿಮಾ ನಾವೆಲ್ಲ ನಿಮ್ ಜೊತೆಯಲ್ಲಿದ್ದೀವಿ ಈ ಸಿನಿಮಾ ಗೊತ್ತಾದ್ರೆ ಕರ್ನಾಟಕ ಚಕ್ರವರ್ತಿ ಹೆಂಗೆ ಸುಮಣ್ಣ ದೇವರೇ ಮಾಡಿಸಿರೋದು ನಿಜವಾಗ್ಲೂ ಆ ಹದ್ನೈದು ಇಪ್ಪತ್ ನಿಮಿಷ ನಾನು ಈಗ ಇಮ್ಯಾಜಿನ್ ಅದು ಬೇಡ ಇವಾಗ ಹೇಳೋದ್ ಬೇಡ ಇಮ್ಯಾಜಿನ್ ಮಾಡ್ಲಿ ಹೇಳ ತುಂಬಾ ಅದ್ಭುತ ನಿಜವಾಗ್ಲ ಕರೆ ನನ್ನ ನಾನ್ ಮಡೇ ಅವ್ರು ಹೇಳ್ತಾರಲ್ಲ ಆಗ್ಲೇ ಹ್ಯಾಟ್ರಿಕ್ ಇರೋ ದೊಡ್ಡ ಸ್ಟಾರು ಏನೋ ಯಾರಿಗೆ ನಾನು ಏನೇನೋ ಇಲ್ಲಿಯಾಗಿರು ಕೂಡ ಏನೋ ಕೇಳಿದ್ರು ಕೂಡ ನಾನು ಇದನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಶಿವಣ್ಣ ಮಾಡೋರು ಸುಮ್ಮನೆ ಆಗಲ್ಲ ಶಿವಣ್ಣ ನೀವ್ ಇಲ್ದಿದ್ರೆ ಹೋಮ್ ಅಲ್ಲ ಅದು ನೀವು ಯಾವಾಗ ಹೇಳ್ತಿರ್ಯ ಉಪೇಂದ್ರ ಹೋಗ ಉಪೇಂದ್ರ ನಿಮ್ದು ಕೂಡ ಅದು ನೀವು ಸಂಸ್ಥೆ ಅಣ್ಣ ಅವ್ರ ಅಕ್ಕ ಅವ್ರ ವರದಣ್ಣ ಅದೆಲ್ಲ ಇದ್ದಿದ್ದಕ್ಕೆ ಅನುಭವ ಆಯ್ತು ಅದಕ್ಕೆ ಯಾವಾಗಲೂ ಒಂದು ಸಿನಿಮಾ ಹಾಕ್ಬೇಕು ಅಂದ್ರೆ ಬರೀ ಒಬ್ಬ ಡೈರೆಕ್ಟರ್ ಆಗಲಿ ಬರಿ ಒಬ್ಬ ಪ್ರೊಡ್ಯೂಸರ್ ಆಗಲಿ ಬರಿ ಒಬ್ಬ ಆರ್ಟಿಸ್ಟ್ ಆಗಲ್ಲ ಕಾಂಬಿನೇಷನ್ ಸೇರೋದಿಕ್ಕಿರಲ್ಲ ಅದು ಅದ್ಭುತ ಅದು ನಿಮ್ಮಂತ ಪ್ರೊಡ್ಯೂಸರ್ ಅಂತ ಡೈರೆಕ್ಟರ್ ಅರ್ಜುನ್ ಬಗ್ಗೆ ಮಾತಾಡ್ಬೇಕು ಮೂರು ವರ್ಷದಿಂದ ಅದನ್ನ ಕನಸ್ಕೊಂಡು ಅದನ್ನ ನಾವೇನು ತೋರಿಸಿ ಹಿಂಗೇ ಮಾಡ್ತೀನಿ ಸಿನಿಮಾ ಅಂತ ಹೇಳಿ